ಹೌದು, ಈ ಚಾಕುವಿನ ಚುಚ್ಚಿಕೊಂಡು ಸಾಯಲೇಬೇಕು. ನನ್ನನ್ನ ನನ್ನನ್ನ ಪರವಾಗಿ ನಾನು ಸಾಯಲೇಬೇಕು. ಕ್ಷಮಿಸಣ್ಣ ಈ ಪಾಪಿಯನ್ನು.
ಮಂಜುನಾಥ್, ಸ್ವಲ್ಪ ನಿಲ್ಲು. ಅವಳು ಮಾಡಿದ ಮೋಸಕ್ಕೆ ನೀನೇಕೆ ಸಾಯುವೆ? ಬೇಡಪ್ಪ, ಬೇಡ.
ಅತ್ತಿಗೆ, ನನ್ನನ್ನು ತಡಿಬೇಡ್ರಿ, ನಾನು ಸಾಯಲೇಬೇಕು. ನನ್ನ ಈ ಹೊಲಸು ಮುಖವನ್ನು ನನ್ನ ಅಣ್ಣನಿಗೆ ತೋರಿಸಲಾರೆ. ನಾನು ಸಾಯಲೇಬೇಕು.
ಏನು ಮಾಡುತ್ತಿರುವ ಕೊಲೆ ದೃಶ್ಯ ಇದು?
ಅಣ್ಣ, ನಾನು ಸಾಯಲು ಹೊರಟಿದ್ದೆ. ನಿನ್ನ ಮಡದಿ ತಡೆದು ನಾನೇ ಸಾಯಿಸಲು ಬಂದಿದ್ದೇನೆಂದು ತೋರಿಸುತ್ತಿದ್ದಾಳೆ. ಇದರಲ್ಲಿ ನನ್ನದ ತಪ್ಪು ಅಥವಾ ನಿನ್ನ ಹೆಂಡತಿಯ ತಪ್ಪು?
ಕೊಲೆ ಪಾತಕ, ತಪ್ಪು ಒಪ್ಪಿನ ಮಾತು ಬೇರೆ ಕೇಳು ನಿನ್ನ ಜನ್ಮಕ್ಕೆ. ರೀ, ನೀವು ಬಂದಿದ್ದಕ್ಕೆ ನನ್ನ ಜೀವ ಉಳಿಯಿತು. ಇಲ್ದಿದ್ರೆ ಈ ನೀಚ ಚಾಕುವಿನಿಂದ ನನ್ನನ್ನು ಚುಚ್ಚಿ ಕೊಂದು ಬಿಡ್ತಿದ್ದಾರೆ.
ಮುಂದೆ ಮಾತನಾಡಬೇಡ. ಥೂ ಪಾಪಿ, ಎಷ್ಟು ದಿನದಿಂದ ಹೊಂಚು ಹಾಕಿ ಕುಳಿತಿದ್ಯೋ ನನ್ನ ಹೆಂಡತಿಯನ್ನು ಕೊಲೆ ಮಾಡಬೇಕೆಂದು. ಇದಕ್ಕೆ ನಾನು ನಿನಗೆ ವಿದ್ಯೆ ಬುದ್ಧಿ ಕಲಿಸಿದ್ದು. ಹಾವಿಗೆ ಹಾಲೆರೆದ ಮೇಲೆ ಅದರ ಮೇಲೆ ಕಾಲಿಟ್ಟಾಗ ಹಾಲೆರೆದವನೊಂದು ಕಚ್ಚದೆ ಬಿಡುವುದೇ. ಹೌದು ಕವಿತಾ, ಸವಿತಾ ಇಲ್ಲಿ?
ಅದೊಂದು ದೊಡ್ಡ ರಾತಾಂತವಾಯಿತು ರೀ. ಯಾರೋ ಅವಿವೇಕಿಗಳು ಹೇಳಿದ ಮಾತನ್ನ ನಿಜವೆಂದು ನಂಬಿ ಪಾಪ ನಿರಪರಾಧಿಯಾದ ತಂಗಿಗೂ ಆ ಕನ್ವರನಿಗೂ ಹಾದ್ರದ ಅಪವಾದನ ಹೊರಿಸಿ ಮನೆಯಿಂದ ಹೊರದಬ್ದ. ನಾನು ಹಾಗೆಲ್ಲ ಮಾಡ್ಬೇಡಪ್ಪ, ನಿಮ್ಮಣ್ಣನವರು ಬರ್ಲಿ, ಸ್ವಲ್ಪ ತಡಿ ಅಂದಿದ್ದಕ್ಕೆ ಈ ನೀಚ ಚಾಕುವಿನಿಂದ ನನ್ನನ್ನು ಚುಚ್ಚಿಕೊಳ್ಳೋದಕ್ಕೆ ಬಂದಿದ್ದಾರೆ ಈ ಪಂಡಿತ.
ಅತ್ತಿಗೆ, ಇದೇನು ಹೇಳ್ತಾ ಇದ್ದೀರಾ? ಕ್ಷಣಾರ್ಧದಲ್ಲಿ ಸುಳ್ಳಿನ ಕಟ್ಟು ಕಟ್ಟೆ ಕಟ್ಟಿ ಹೇಳ್ತಾ ಇದ್ರಲ್ಲ. ಅತ್ತಿಗೆ ಎಂದರೆ ಹೆತ್ತ ತಾಯಿಯ ಸಮಾನರಂತೆ ಹೇಳ್ತಾರೆ. ನೀನು ಹೆತ್ತಮ್ಮನಲ್ಲ, ವ್ಯಭಿಚಾರಿಯಂತೆ ಸಮಯಕ್ಕೊಂದು ಬಣ್ಣ ಬದಲಾಯಿಸ್ತಿರಲ್ಲ. ನಿನ್ನ ಸುಳ್ಳಿನ ಪರದೆಯಲ್ಲಿ ನಾನು ಬಲುಪಶನಾದೆ. ಹೆಣ್ಣು ನಂಬುವಕ್ಕಿಂತ ಒಂದು ಬೇವಿನ ಮರವನ್ನಾದರೂ ನಂಬಿದರೆ ಅದು ಸಮಯ ಬಂದಾಗ ನೆರಳು ಕೊಟ್ಟು ಉಪಚಾರ ಮಾಡುತ್ತಿತ್ತು. ನೀವು ಸಮಯ ಬಂದಾಗ ಕಚ್ಚುವ ವಿಷ ತುಂಬಿದ ಹಾವು.
ಏ, ಹೇಗೆ ಕಿರಿಚುವೆ ಕುಲಘಾತಕ? ನನ್ನ ಸಾಕು ತಮ್ಮ ಇಂಥ ಹೀನ ಕೆಲಸಕ್ಕೆ ಕೈ ಹಾಕದ ಕನ್ನಡಿ ಎಂದು ತಿಳಿದೆ. ಆದರೆ ಆ ಕನ್ನಡಿ ಕೈ ತಪ್ಪಿ ನೆಲಕ್ಕೆ ಬಿದ್ದು ಚೂರು ಚೂರಾಗಿ ರಗತ ಭರಿಸುತ್ತದೆ ಎಂದು ನಾನು ತಿಳಿದಿರಲಿಲ್ಲ.
ನೀನು ತಿಳಿದುಕೊಂಡಂತೆ ಆಕಸ್ಮಿಕವಾಗಿ ಒಡೆದು ಹೋಯಿತನ್ನ ನಿನ್ನ ಕನ್ನಡಿ. ಕಲ್ಲು, ಸಕ್ಕರೆ, ಕರ್ಪೂರ ಎರಡು ಬೆಳ್ಳಗೆ ಇದ್ದರೆ ಅದರ ಗುಣ ಹೇಗೆ ಮಹಾ ವ್ಯತ್ಯಾಸವಿರುವುದು? ಹಾಗೆ ನಾನು ಕಲ್ಲು ಸಕ್ಕರೆ ಎಂದು ಭಾವಿಸಿದ್ದೆ, ಕರ್ಪೂರವಾಗಿ ನಿಂತಿತು ವಿಧಿ. ಕರ್ಪೂರವಾಗಿ ನಿಂತಿತು ವಿಧಿ. ಕರ್ಮವೆಂಬ ಪಾಪದಲ್ಲಿ ಕರ್ಮವೆಂಬ ಪಾಪದಲ್ಲಿ ಕರ್ಮವೆಂಬ ಪಾಪದಲ್ಲಿ ಈಗ ನಿನ್ನ ಮಡದಿಯನ್ನು ಈಗ ನಿನ್ನ ಮಡದಿ ನನ್ನನ್ನು ಸುಳ್ಳಿನ ಕಟ್ಟುಕಟ್ಟೆಯಲ್ಲಿ ನಿಂದಿರಿಸಿ ನನ್ನ ಕೊಲೆಗಾರನ ಸ್ಥಾನದಲ್ಲಿ ನಿಂದಿರಿಸಿದಾಳೆ. ಇದು ನಿನ್ನ ಆಣೆಗೂ ಸತ್ಯ, ನಾನು ನಿನ್ನ ಆಣೆಗೂ ಸತ್ಯ.
ಭಾರಿ ಹರಿಶ್ಚಂದ್ರ ಸತ್ಯಾನೇ ಮಾತಾಡ್ತಾನೆ. ಮಾಡುವುದು ಕ್ಷುಲ್ಲಕ ಕೆಲಸ, ಹೇಳುವುದು ಮಹಾವೇದಾಂತ. ನಾನಂತರೂ ನನ್ನ ಹೆಂಡತಿಯನ್ನು ಕರೆಕೊಂಡು ಮನೆ ಬಿಟ್ಟು ಹೋಗುತ್ತೀನಿ. ಇಲ್ಲಿ ನೀನೇ ಬಿದ್ದರು ನಡಿ ಕಲಿತಾ ಹೋಗೋಣ.
ನಿಲ್ಲಣ್ಣ, ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ ಆ ದೇವರಾಣೆ. ಈ ಪಾಪ ಮಾಡಿದ ಕೆಲಸಕ್ಕೆ ನೀವೇಕೆ ಮನೆ ಬಿಟ್ಟು ಹೋಗ್ತೀರಿ? ಈ ಮನೆ ಅಣ್ಣದರು ನಾ ತೀರಿತೆಂದು ನಾನೇ ಈ ಮನೆ ಬಿಟ್ಟು ಹೋಗುತ್ತೇನೆ ಅಣ್ಣ. ಈ ಹೋಗುವ ಸುರೇಶನನ್ನು ಬೀಳ್ಕೊಡಿಂದ ಕಳಿಸಿಕೊಡಣ್ಣ, ಸಂತೋಷದಿಂದ ಕಳಿಸಿಕೊಡು.
ಬರ್ರಿ, ನಿಮಗೇನ್ರಿ ನಿಮಗ ಪರಿಣಾಮ ಐತೆ ಏನಿಲ್ಲ?
ಯಾಕೆ, ಏನಾಯ್ತು ಕವಿತಾ?
ಬಡಿಯಲ್ಲ ಹೆಂಗ ನಾಟಕ ಧರ್ಮ, ನಾಟಕ ಧರ್ಮ ಬರ್ರಿ.
ಅವನು ಎಷ್ಟೇ ಆದ್ರೂ ನನ್ನ ತಮ್ಮನು.